ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 27 ಮಾರ್ಚ್ 2024. ತೊಗರಿ ಬೆಲೆಗಳು: ಕಲಬುರಗಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 9495, ಹೆಚ್ಚಿನ ಬೆಲೆ 10,533, ಹೆಚ್ಚಿನ ಬೆಲೆ ಬಂದು ಮಧ್ಯಸ್ಥ ಬೆಲೆ 10,300. ಇಲ್ಲಿ ಕಲಬುರಗಿ ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ 10,533 ರೂಪಾಯಿ ರೇಟ್ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ. ಗದಗ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 5577, ಹೆಚ್ಚಿನ ಬೆಲೆ 5809, ಮಧ್ಯಸ್ಥ ಬೆಲೆ 5754. ಚಿಂಚೋಳಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 10,000, ಹೆಚ್ಚಿನ ಬೆಲೆ 10,271, ಮಧ್ಯಸ್ಥ ಬೆಲೆ 10,100. ಚಿತ್ರದುರ್ಗ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ 6269 ರೂಪಾಯಿ ಚಿತ್ರದುರ್ಗ ಮಾರ್ಕೆಟಲ್ಲಿ ರೇಟ್ ಎಂಬುದು ಹೋಗಿದೆ. ಬಳ್ಳಾರಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 5551, ಹೆಚ್ಚಿನ ಬೆಲೆ 9656 ರೂಪಾಯಿ, ಮಧ್ಯಸ್ಥ ಬೆಲೆ 8662. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 9700, ಹೆಚ್ಚಿನ ಬೆಲೆ 10,330, ಮಧ್ಯಸ್ಥ ಬೆಲೆ 10,200. ಯಾದಗಿರಿ ಮಾರ್ಕೆಟಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ 8816, ಹೆಚ್ಚಿನ ಬೆಲೆ 10,547, ಮಧ್ಯಸ್ಥ ಬೆಲೆ 10,144. ರಾಯಚೂರು ಮಾರ್ಕೆಟಲ್ಲಿ ಕೆಂಪು ತೊಗರಿ ಕಡಿಮೆ ಬೆಲೆ 7027, ಹೆಚ್ಚಿನ ಬೆಲೆ 10,319, ಮಧ್ಯಸ್ಥ ಬೆಲೆ 9999. ಇನ್ನು ರಾಯಚೂರು ಮಾರ್ಕೆಟಲ್ಲಿ ಬಿಳಿ ತೊಗರಿ ಕಡಿಮೆ ಬೆಲೆ 8505, ಹೆಚ್ಚಿನ ಬೆಲೆ 10,109, ಮಧ್ಯಸ್ಥ ಬೆಲೆ 10,109 ಹೋಗಿದೆ. ಲಿಂಗಸೂಗೂರು ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 9948, ಹೆಚ್ಚಿನ ಬೆಲೆ 9975, ಮಧ್ಯಸ್ಥ ಬೆಲೆ 9963. ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೊಗರಿ ಕಡಿಮೆ ಬೆಲೆ 3502, ಹೆಚ್ಚಿನ ಬೆಲೆ 4630, ಮಧ್ಯಸ್ಥ ಬೆಲೆ 3502. ಇಲ್ಲಿ ನಾವು ಓವರಾಲ್ ಆಗಿ ತೊಗರಿ ಬೆಲೆಯನ್ನು ನೋಡಿದರೆ ಯಾದಗಿರಿ ಮಾರ್ಕೆಟಲ್ಲಿ 10,547 ರೂಪಾಯಿ ಎಂಬುದು ಹೆಚ್ಚಿನ ರೇಟು ಹೋಗಿದೆ. ನಂತರ ಕಲಬುರಗಿ ಮಾರ್ಕೆಟಲ್ಲಿ 10,533. ಇನ್ನು ರಾಯಚೂರು ಮಾರ್ಕೆಟಲ್ಲಿ ಕೆಂಪು ತೊಗರಿ ಬಂದು 10,319. ಅದೇ ವಿಧವಾಗಿ ಬಸವ ಕಲ್ಯಾಣ ಮಾರ್ಕೆಟಲ್ಲಿ 10,330 ಗರಿಷ್ಠ ಬೆಲೆ, ಹೆಚ್ಚಿನ ಬೆಲೆ ಹೋಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ತೊಗರಿ ಬೆಲೆಗಳು ದಿನಾಂಕ 27-3-2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.